ಈಗ ಹೊಸ ಥರ ಮಾವಿನಕಾಯಿ ಚಿತ್ರಾನ್ನ ತೋರಿಸ್ತಾ ಇದ್ದೀನಿ. ಇದಕ್ಕೆ ಗಿಣಿಮೂತಿ ಮಾವಿನಕಾಯಿ ತಗೋಬೇಕು. ಇದಕ್ಕೆ ಒಂದು ಮಾವಿನಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು ಬಟ್ಲಷ್ಟು ಕೊಬ್ಬರಿ, ಸ್ವಲ್ಪ ಒಂದೆರಡು ಸ್ಪೂನಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 4 ತೊಗೊಂಡಿದ್ದೀನಿ, ಗುಂಟೂರು 4 ತೊಗೊಂಡಿದ್ದೀನಿ. ನಿಮ್ಗೆ ಖಾರ ಬೇಕಾದರೆ ಇನ್ನೊಂದೆರಡು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಜೀರಿಗೆ ಅಥವಾ ಜೀರಿಗೆ ಪುಡಿ, ನಾನಿಲ್ಲಿ ಜೀರಿಗೆ ಪುಡಿ ತೊಗೊಂಡಿದ್ದೀನಿ ಒಂದು ಅರ್ಧ ಸ್ಪೂನು. ಆಮೇಲೆ ಇಂಗು ಸ್ವಲ್ಪ, ಅರಿಶಿನ ಸ್ವಲ್ಪ, ಇದಿಷ್ಟು ಮಿಕ್ಸಿಗೆ ಹಾಕ್ಕೋಬೇಕು. ಇದು ದೇವಸ್ಥಾನದ ಪ್ರಸಾದ ಇದ್ದಂಗೆ ಇರುತ್ತೆ ಈ ಮಾವಿನಕಾಯಿ ಥರ ಚಿತ್ರಾನ್ನದ ಗೊಜ್ಜು. ನೋಡಿ, ಕಾಯಿ ಒಂದು ತುರಿ ಒಂದು ಬಟ್ಲು, ಜೀರಿಗೆ ಪುಡಿ ಎಲ್ಲ ಮಿಕ್ಸಿಗೆ ಹಾಕ್ಕೋಬೇಕು ನಾವು. ಇಂಗು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಅರಿಶಿನ ಒಂದು ಸ್ವಲ್ಪ, ಹುರ್ಗಡ್ಲೆ ಒಂದೆರಡು ಸ್ಪೂನಷ್ಟು, ಒಣಮೆಣ್ಸಿನ್ಕಾಯಿ, ಮಾವಿನಕಾಯಿ ತುರಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಇದಿಷ್ಟು ನೀರು ಹಾಕ್ದಂಗೆ ಮಿಕ್ಸಿಗೆ ನುಣ್ಣಗೆ ಆಡಿಸ್ಕೋಬೇಕು. ಈಗ ನೀರು ಹಾಕ್ದಂಗೆ ರುಬ್ಕೊಂಡಿದ್ದೀನಿ ನೋಡಿ, ಈ ಥರ ಗಟ್ಟಿಗೆ ಬರುತ್ತೆ. ನಾವೀಗ ಆಲ್ರೆಡಿ ಇದಕ್ಕೆ ಕರಿಬೇವು ಎಲ್ಲ ಹಾಕಿರೋದ್ರಿಂದ ನಮ್ಗೆ ಒಗ್ಗರಣೆಗೆ ಏನೂ ಬೇಡ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೋಬೇಕು ಇದಕ್ಕೆ. ಒಂದು ಸ್ಪೂನ್ ಸಾಸಿವೆ ಹಾಕಿ ಈ ರುಬ್ಬಿರೋದನ್ನೆಲ್ಲ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು, ಸಾಕು. ಕಡಲೆಬೇಳೆ, ಉದ್ದಿನಬೇಳೆ ಏನೂ ಬೇಕಾಗಲ್ಲ. ನಿಮಗೆ ಬೇಕು ಅಂದರೆ ಕಡಲೆ ಬೀಜ ಇವು ಹಾಕ್ಕೋಬೋದು, ಇಲ್ಲಾಂದರೆ ಇದಕ್ಕೇನೂ ಬೇಕಾಗಲ್ಲ. ಚೆನ್ನಾಗಿ ಹುರಿದು ಇಟ್ಕೊಂಬಿಟ್ರೆ ನೀವು ಗೊಜ್ಜನ್ನ ನಿಮಗೊಂದು ವಾರ 15 ದಿನ ಬೇಕಾದ್ರೂ ಈ ಗೊಜ್ಜಿರುತ್ತೆ. ತುಂಬ ರುಚಿಯಾಗೂ ಇರುತ್ತೆ. ನೀವು ಅನ್ನದಲ್ಲಿ ಕಲಸಿದ್ರೆ ಸಾಸಿವೆ ಬಿಟ್ಟು ಇದರಲ್ಲಿ ಏನೂ ಕಾಣಲ್ಲ, ರುಚಿಯಂತೂ ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಹಬ್ಬಕ್ಕೆ, ಉಗಾದಿ ಹಬ್ಬಕ್ಕೆ ನಾನು ಟ್ರೈ ಮಾಡಿ ನೋಡಿ.
ಗೊಜ್ಜು ರೆಡಿ, ಚಿತ್ರಾನ್ನದ ಗೊಜ್ಜು. ನೋಡಿ, ಗೊಜ್ಜೆಲ್ಲ ಆದಮೇಲೆ ಸ್ಟೌವ್ ಆಫ್ ಮಾಡಿ ನಿಮಗೆ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಸಿ ಒಂದು ಬಾಟ್ಲಿಗೆ ಸ್ಟೋರ್ ಮಾಡ್ಕೊಳ್ಳಿ. ಬೇಕಾದಾಗ ಅನ್ನಕ್ಕೆ ಕಲಿಸ್ಕೊಳ್ಳಿ. ಉಪ್ಪು ಮಾತ್ರ ಕೊನೆಗೆ ಹಾಕಬೇಕು. ಈಗ ರೆಡಿ ಗೊಜ್ಜು.